ಎಲ್ಲಿಗೆ ಅಂತಂದ್ರೆ ಏನಾದ್ರೂ ಗುಡ್ ನ್ಯೂಸ್ ಇದೆಯಾ? ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಮಂಗಳವಾರ, ಗಂಟೆ ಸುಮಾರು 9:15. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಕುತ್ಕೊಂಡಿದ್ದೀನಿ, ತಿಂಡಿ ಎಲ್ಲ ತಿಂದಿದ್ದಾಗಿದೆ. ಮಂತ್ಲಿ ಗ್ರಾಸರಿ ಲೀಸ್ಟ್ ಇದು ಬಂದು ಮಧ್ಯ ಮಧ್ಯದಲ್ಲಿ ಬೇಕಾಗಿದ್ದನ್ನ ತರ್ಸ್ಕೊಳ್ತಾ ಇರ್ತೀನಿ, ಇಲ್ಲ ಅಂತಲ್ಲ. ಈ ಸಕ್ಕರೆ, ತೊಗರಿಬೇಳೆ, ಉದ್ದಿನಬೇಳೆ ಇಂಥದ್ದೆಲ್ಲ ತಿಂಗಳಿಗೊಮ್ಮೆ ಮಾತ್ರ. ಈ ಬಟ್ಟೆ ಸೋಪು ಇಂಥದ್ದೆಲ್ಲ ತಿಂಗಳಿಗೊಮ್ಮೆ ನಾನು ಲೀಸ್ಟ್ ಮಾಡುವಂಥದ್ದು. ಸ್ವಲ್ಪ ಜಾಸ್ತಿ ಲೀಸ್ಟ್ ಮಾಡ್ತೀನಿ. ಇನ್ನ ಮತ್ತೆ ನೆಕ್ಸ್ಟ್ ಮಂತೇನೆ ಏನಾದರೂ ಚಿಕ್ಕ ಪುಟ್ಟ ಎಲ್ಲ ಬೇಕು ಅಂತಂದ್ರೆ ಮಿಡ್ಲಲ್ಲಿ ತರಿಸ್ಕೊಳ್ತೀನಿ. ನಿನ್ನೆ ಕಲ್ಪನಾ ರಾವ್ ಅವರು ಒಂದು ಕಾಮೆಂಟ್ ಹಾಕಿದ್ರು, ಅಂದ್ರೆ ಯಾಕೆ ನೀವು ಸಪ್ಪಗಿದ್ದೀರಿ, ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ, ಹೊರಗಡೆ ಹೋದಾಗ ಅವ್ರ ಜೊತೆ ಎಲ್ಲ ಅಲ್ವಾ ರೀ, ನೀವು ಖುಷಿಯಾಗಿರ್ಬೇಕು ಅಂತ ಏನೋ ಕಾಮೆಂಟ್ ಬಂದಿತ್ತು. ಇತ್ತೀಚೆಗೆ ನಾನು ಖುಷಿಯಾಗಿದ್ರು ಖುಷಿಯಾಗಿ ಇಲ್ಲದೆ ಇರೋ ತರನೇ ಕಾಣ್ತಾ ಇದ್ದೀನಿ, ಯಾಕೆ ಅಂತ ಗೊತ್ತಿಲ್ಲ. ಮುಖ ಎಲ್ಲ ಫುಲ್ಲು ಡಲ್ ಆಗಿದೆ. ನಾನು ನಮ್ಮನೆಯವ್ರಿಗೆ ತುಂಬಾ ದಿನದಿಂದ ಹೇಳ್ತಾ ಇದ್ದೀನಿ, ಮುಖ ಎಲ್ಲ ಡಲ್ ಆಗಿದೆ, ಏನಕ್ಕೆ ಅಂತ ಗೊತ್ತಿಲ್ಲ ಅಂತ. ಒಂದ್ ರೀಸನ್ ಏನಂತಂದ್ರೆ, ನನ್ಗೆ ತುಂಬಾ ದಿನ ಆಯ್ತು ಬೆಳಿಗ್ಗೆ ಏಳ್ಬೇಕಾದ್ರೇನೆ ತಲೆನೋವು, ಆದ್ರೆ ಇವತ್ತಿಲ್ಲ, ಯಾಕೋ ಗೊತ್ತಿಲ್ಲ. ಅದು ಒಂದ್ ರೀಸನ್ ಇರಬಹುದು, ಏನು ಅಂತ ಗೊತ್ತಿಲ್ಲ. ಗೀತತೆ ಕೂಡ ಮೊನ್ನೆ ದಿನ ನನ್ಗೆ ಹೇಳ್ತಾ ಇದ್ರು, ಮುಖ ಎಲ್ಲ ಚೇಂಜ್ ಆಗಿದೆ ಅಲ್ಲ, ಕಣ್ಣೆಲ್ಲ ಊದ್ಕೊಂಡಿದೆ, ಏನು ಹುಷಾರಿಲ್ವಾ ಅಂತ ಕೇಳ್ತಾ ಇದ್ರು. ಏನೋ ಗೊತ್ತಿಲ್ಲ ಸ್ನೇಹಿತರೆ, ಅಂದ್ರೆ ಮುಖ ಎಲ್ಲ ತೀರಾ ಡಲ್ ಆಗಿದೆ. ನಾನು ಖುಷಿಯಾಗಿದ್ರು ಖುಷಿಯಾಗಿ ಇಲ್ಲದೆ ಇರೋ ತರನೇ ಕಾಣಿಸ್ತಾ ಇದ್ದೀನಿ. ಎಲ್ಲರ ಜೊತೆ ಸೇರ್ಕೊಂಡು ಹೊರಗಡೆ ಹೋದಾಗ ನಾನು ಕೂಡ ತುಂಬಾ ಖುಷಿಯಾಗೇ ಇರ್ತೀನಿ. ನಾನು ನಗ್ತಾ ಇದ್ದಿದ್ದು, ಮಾತಾಡ್ತಾ ಇದ್ದಿದ್ದೆಲ್ಲ ಕ್ಲಿಪ್ಪಿಂಗ್ ಆಗ್ಲಿಲ್ಲ. ನಾವೆಲ್ಲಾದ್ರೂ ಆಚೆ ಹೋದಾಗ ನಮ್ಮನ್ನ ವಿಡಿಯೋ ಮಾಡ್ಕೊಳ್ಳೋದಕ್ಕಿಂತ ನಾವು ಹೊರಗಡೆ ಹೋದಂತಹ ಪ್ಲೇಸ್ ಅನ್ನ ವಿಡಿಯೋ ಮಾಡಿ ತೋರ್ಸೋದಕ್ಕೆ ಇಷ್ಟಪಡ್ತೀವಿ. ಅಂದ್ರೆ ನಮ್ಮನ್ನ ಪ್ರತಿದಿನ ನೀವು ನೋಡ್ತಾ ಇರ್ತೀರಿ. <laughs> ಹಾಗಾಗಿ ಇವತ್ತು ಬೆಳಿಗ್ಗೆನೆ ಅಮ್ಮ ಕಾಲ್ ಮಾಡಿದ್ರು, ಬರ್ತೀಯಾ ಅಂತ ಕೇಳೋದಕ್ಕೆ. ನೋಡೋಣ, ಏನು ಕೂಡ ಡಿಸೈಡ್ ಆಗ್ಲಿಲ್ಲ. ಇವರಿಗೆ ಒಂದು ಅರ್ಜೆಂಟ್ ಕೆಲಸ ಇದೆ, ಹಾಗಾಗಿ ಇವತ್ತು ಹೋಗೋದಾ ನಾಳೆ ಹೋಗೋದಾ ಅಂತ ಗೊತ್ತಿಲ್ಲ. ಇನ್ನ ಒಂದ್ ರೀಸನ್ ಏನ್ ಗೊತ್ತಾ, ಅಂದ್ರೆ ಮುಖ ಎಲ್ಲ ಡಲ್ ಆಗಿದೆ ಅಂದ್ರೆ ನಾನು ತುಂಬಾ ಖುಷಿಯಾಗಿಲ್ಲ ಅಂತ ತುಂಬಾ ಜನಕ್ಕೆ ಅನಿಸ್ತಾ ಇದೆ ಅಲ್ವಾ. ಏನಂತಂದ್ರೆ ನಮ್ಮ ಮನೆ ಒಳಗಡೆ ತೀರಾ ಸೆಕೆ, ವಾತಾವರಣ ಕೂಡ ಹಾಗೆ ಇದೆ. ಆ ಸೆಕೆಗೆ ನಾನು ಅರ್ಧ ಸುಸ್ತಾಗಿರ್ತೀನಿ. ಮನೆ ಒಳಗಡೆ ಇದ್ದಾಗ ಏನು ಕೆಲಸ ಮಾಡ್ಲಿಲ್ಲ ಅಂತಂದ್ರು ಸೆಕೆಗೆನೆ ಸುಸ್ತಾಗಿರ್ತೀನಿ. ಈ 2 ತಿಂಗಳ ಕಳಿಯೋದು ಮಾತ್ರ ತುಂಬಾ ಕಷ್ಟ ಇದೆ. ಏಪ್ರಿಲ್ ಮೇ ಹೇಗ್ ಕಳಿಯೋದು ಅನ್ನೋದು ನನ್ಗೆ ಕ್ವಶನು. ಏನಕ್ಕೆ ಅಂತಂದ್ರೆ ಇನ್ನ ಇವತ್ತು 2 ಏಪ್ರಿಲ್ ಮೇ 2 ತಿಂಗಳ ಫುಲ್ ಕಳಿಬೇಕು, ಹೇಗಿರೋದು ಅಂತ. ಒಂದೊಂದ್ ದಿನ ಕಳೆದ್ರೆ ಒಂದೊಂದ್ ತಿಂಗಳ ಕಳ್ದಾಗ ಅನ್ಸತ್ತೆ ನಮ್ಮನೆ ಒಳಗಡೆ ಅಂತೂ.
ಹಾಗೆ ಇವತ್ತು ಕುಡಿಯೋದಕ್ಕೆ ರಾಗಿ ನೀರ್ ಮಾಡಿದ್ದೆ ನಾನು. ರಾಗಿ ನೀರನ್ನ ಮಾಡ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ ಸ್ವಲ್ಪ ತಣ್ಣಗಾಗ್ಲಿ ಅಂತ. ಇವಾಗ ರಾಗಿ ನೀರನ್ನ ಕುಡಿಯೋದಕ್ ಬಂದಿದ್ದೀನಿ. ತುಂಬಾ ದಿನಗಳಾಗಿತ್ತು, ನಾನು ಪ್ರತಿನಿತ್ಯ ರಾಗಿ ನೀರ್ ಮಾಡ್ತೀನಿ ಅಂತಲ್ಲ, ಎಲ್ಲಾದ್ರೂ ಅಪರೂಪಕ್ಕೆ ವಾರದಲ್ಲಿ 2 ದಿನ 3 ದಿನ ಮಾಡ್ತೀನಿ. ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಮೀನ್ ಸಾರ್ ಮಾಡಿದ್ದೆ. ಹಾಗೆ ಒಂದೆರಡು ಪೀಸ್ ಫ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅನ್ನ ಕೂಡ ಆಗಿದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಆಗಿದೆ. ತುಂಬಾ ಫ್ರೆಶ್ ಆಗಿತ್ತು ಮೀನು, ಆದ್ರೆ ಸ್ವಲ್ಪನೇ ಸ್ವಲ್ಪ ಇತ್ತು. ಇವ್ರು ಸಾರಿಗೆ ಹಾಕಿದ ಮೀನ್ ತಿನ್ನೋದಿಲ್ಲ ಅಲ್ವಾ, ಹಾಗಾಗಿ ಇವರಿಗೆ ಅಂತ ಒಂದ್ 2 ಪೀಸ್ ಅನ್ನ ಫ್ರೈ ಮಾಡಿ ಕೊಟ್ಟೆ. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ನಮ್ಮನೆಯವರು ಗ್ರಾಸರೀಸ್ ತರೋದಕ್ ಹೋಗಿದ್ರು, ತಂದು ಇಟ್ಟಿದ್ದಾರೆ. ನಾನು ಟೀ ಮಾಡ್ತಾ ಇದ್ದೆ. ಟೀ ಎಲ್ಲ ಕುಡ್ದು ಕಸ ಹೊಡೆದು ಹಾಗೇನೆ ಸ್ನಾನಕ್ ಹೋಗಿದ್ದೆ ನಾನು. ಸ್ನಾನ ಮುಗಿಸ್ಕೊಂಡ್ ಬಂದೆ. ಯಾವಾಗ್ಲೂ 2 ಬಾರಿ ಸ್ನಾನ ಮಾಡ್ತೀನಿ ಅಂತಲ್ಲ, ಬೆಳಿಗ್ಗೆ ಸಂಜೆ. ತೀರಾ ಶೆಕೆ ಇದ್ದಾಗ ಸಂಜೆ ಇನ್ನೊಮ್ಮೆ ಸ್ನಾನ ಮಾಡ್ತೀನಿ. ನಮ್ ಕಡೆ ಅಂತೂ ತುಂಬಾನೇ ಶೆಕೆ. ಹಾಗೆ ಹೊರಗಡೆ ಹೊರಟ್ವಿ ನಾವು.
ಸಂಜೆ 7 ಗಂಟೆಗೆ 15 ನಿಮಿಷ ಇದೆ, ಹೊರಗಡೆ ಹೊರಟಿದೀವಿ. ಎಲ್ಲಿಗೆ ಅಂತಂದ್ರೆ ಗಾಡಿಗೆ ಗ್ಯಾಸ್ ಮುಗಿತಾ ಬಂದಿದೆ, ಗಾಡಿಗೆ ಗ್ಯಾಸ್ ಹಾಕ್ಸ್ಕೊಂಡ್ ಬರೋಣ ಅಂತ ಹೊರಟಿರೋದು. ಕುಮಟಾ ಅಳವಿಕೋಡಿಗೆ ಹೋಗ್ತಾ ಇರೋದು. ನಾವು ಮೊನ್ನೆ ಭಾನುವಾರದ ದಿನ ಹೊರಗಡೆ ಹೋಗಿದ್ವಿ ಅಲ್ವಾ, ಶಿರಾಲಿ ಬೀಚ್ ನೋಡೋದಕ್ಕೆ ಹೋಗಿದ್ವಿ ಅಲ್ವಾ. ಅವತ್ತಿನ ದಿನ ನಾನು ಅಲ್ಲಿ ಅಳವೆ ದಂಡೆ ಅಂತ ಹೇಳಿದ್ದೆ. ನಾವು ಗೂಗಲ್ ಅಲ್ಲಿ ನೋಡಿ ಹೋಗಿದ್ದಾಗಿತ್ತು, ಹಾಗಾಗಿ ನಮ್ಗೆ ಗೊತ್ತಿರ್ಲಿಲ್ಲ. ಬಹಳಷ್ಟು ಜನ ಆ ಕಡೆಯವರು ಅದು ಅಳವೆ ದಂಡೆ ಅಲ್ಲ ವಿದ್ಯಾ ಅವ್ರೆ, ಅಳವೆ ಕೋಡಿ ಅಂತ ಹೇಳ್ತಾ ಇದ್ರು. ಗೊತ್ತಿರ್ಲಿಲ್ಲ.
ಗೂಗಲ್ ಮ್ಯಾಪ್ನಲ್ಲಿ ಅಳವೆ ದಂಡೆ ಅಂತಾನೆ ಬರ್ಕೊಂಡಿತ್ತು ಹಾಗೆ.
ಹಾ, ಗೂಗಲ್ ಮ್ಯಾಪ್ ಅಲ್ಲಿ ಅಳವೆ ದಂಡೆ ಅಂತಾನೆ ಬರ್ಕೊಂಡಿತ್ತು. ಹಾಗಾಗಿ ನಾವು ಕೂಡ ಹಾಗೆ ಅಂದ್ಕೊಂಡ್ವಿ. ಇವಾಗ ನನ್ಗೂ ಕೂಡ ಮನೆಯಲ್ಲಿ ಕೂತು ಕೂತು ಬೇಜಾರ್ ಬರ್ತಾ ಇತ್ತು, ಹಾಗೆ ಒಂದ್ ರೌಂಡ್ ಹೋಗ್ ಬರುವ ಅಂತ ಹೊರಟಿದೀನಿ. ನಮ್ಮನೆಯವ್ರು ಯಾವಾಗ್ಲೂ ಹೇಳ್ತಾರೆ, ನಾನ್ ಒಬ್ನೇ ಹೊರಗಡೆ ಹೋದ್ರೆ ಖರ್ಚಿಲ್ಲ, ನಿನ್ನನ್ನು ಕರ್ಕೊಂಡು ಹೋದ್ರೆ ಸುಮ್ನೆ ಖರ್ಚು ಅಂತ.
ಹ್ಮ್.
ಇವತ್ತೊಂದು ಐಸ್ ಕ್ರೀಮ್ ಅಂತೂ ಕೊಡಿಸ್ತಾರೆ ಅಂತ ಅನ್ಕೊಂಡಿದೀನಿ. ಇಷ್ಟೊತ್ತು ಹೇಳಿರ್ಲಿಲ್ಲ, ನೋಡುವ. ಹೊರಟಿದ್ದೀನಿ. ಅಮ್ಮ ಬೆಳಿಗ್ಗೆ 2 ಸಾರಿ ಫೋನ್ ಮಾಡಿದ್ರು, ಬಾ ಬಾ ಅಂತ.
ಐಸ್ ಕ್ರೀಮ್ ತಿಂದ್ರೆ ಥಂಡಿ ಆಗ್ತದೆ.
ಆವಾಗ್ಲೇ ಹೇಳಿರ್ಬೇಕಲ್ಲ ಬೆಳಿಗ್ಗೆನೆ.
ಹ್ಮ್.
ನೋಡುವ. ಈ ಸಂಜೆಯ ಪ್ರಯಾಣ ಮತ್ತೆ ಬೆಳಿಗ್ಗೆ ಟೈಮ್ ಪ್ರಯಾಣ ತುಂಬಾ ಚೆನ್ನಾಗಿರುತ್ತೆ. ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಈ ಮಧ್ಯಾಹ್ನದ ಹೊತ್ತಿಗೆಲ್ಲ ಕಾರ್ ಒಳಗಡೆ AC ಹಾಕೊಂಡು ಹೋದ್ರುನು AC ಕೂಡ ಅಷ್ಟೊಂದು ಕೂಲ್ ಆಗೋದಿಲ್ಲ ಅಲ್ಲ ರೀ.
ಹ್ಮ್. AC ಏನಾಗೋದಿಲ್ಲ ನೋಡ್ಬೇಕು.
AC ಬೇಡ ರೀ, ಈಗ ಫ್ರೆಶ್ ಗಾಳಿ ಬರ್ತದಲ್ಲ, ಮತ್ತೇನಕ್ಕೆ AC?
ACದು ಗ್ಯಾಸ್ ಲೀಕೇಜ್ ಆಗಿರ್ಬೇಕು, ಅಷ್ಟು ಕೋಲ್ಡ್ ಗಾಳಿ ಬರೋದಿಲ್ಲ.
ಹೌದು. ನಿನ್ನೆ ಏನು ವ್ಲಾಗ್ ಮಾಡಿರ್ಲಿಲ್ಲ, ಇವತ್ತು ವ್ಲಾಗ್ ಅನ್ನ ಹಾಕೋದಕ್ಕೆ ಸಾಧ್ಯವಾಗ್ಲಿಲ್ಲ. ನಾಳೆಯಿಂದ ಖಂಡಿತ ಪ್ರತಿದಿನ ವ್ಲಾಗ್ಸ್ ಬರುತ್ತೆ. ಬಹಳಷ್ಟು ಜನ ನನ್ ಕೇಳ್ತಾ ಇದ್ದಾರೆ, ಏನ್ ವಿದ್ಯಾ ಅವ್ರೆ ಯಾಕೆ ಹೀಗಿದ್ರಿ, ಸಪ್ಪಗಿದ್ರಿ, ಮುಖ ಎಲ್ಲ ಚೇಂಜ್ ಆಗಿದೆ ಅಂತ. ಇವತ್ತು ಅಕ್ಕ ಕೂಡ ಕಾಲ್ ಮಾಡಿದ್ರು. ಅಕ್ಕ ಅಂತಂದ್ರೆ ನನ್ಗೆ ಅವರು ಒಂದು ಕೊಲಾಬ್ರೇಷನ್ ವಿಡಿಯೋ ಮುಖಾಂತರ ಪರಿಚಯ ಆಗಿದ್ದು.
ಅವ್ರದ್ದು ಒಂದು ಪ್ರಾಡಕ್ಟ್ ಅನ್ನ ನಾನು ರಿವ್ಯೂ ಮಾಡಿ ಕೊಟ್ಟಿದ್ದೆ. ಅವತ್ತಿಂದ ನನಗೆ ಪರಿಚಯ ಆಗಿದ್ದು. ಅವಾಗ ಅವಾಗ ಇಬ್ರು ಟಚ್ ಅಲ್ಲಿ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ನಾನೇನಾದ್ರೂ ಅಂದ್ರೆ ನನಗೂ ಕೂಡ ಬೇಜಾರಂತ ಅನ್ಸ್ದಾಗ, ಏನಾದ್ರೂ ಹಂಚ್ಕೊಳ್ಬೇಕು ಅಂತ ಅನ್ಸ್ದಾಗೆಲ್ಲ ಅವ್ರಿಗೆ ಫೋನ್ ಮಾಡ್ತೀನಿ. ಅಕ್ಕ ಕೂಡ ಕಾಲ್ ಮಾಡ್ತಾರೆ. ಹಾಗೇನೆ ಇವತ್ತು ಅವರು ಸಡನ್ ಆಗಿ ಫೋನ್ ಮಾಡಿದ್ರು, ಏನ್ ವಿದ್ಯಾ ಅವ್ರೆ, ಯಾಕೆ ಅಷ್ಟು ಸೈಲೆಂಟ್ ಇದ್ದೀರಿ, ಮುಖ ಎಲ್ಲ ಚೇಂಜ್ ಆಗಿದೆ ನಿಮ್ದು, ಹುಷಾರಿಲ್ವಾ ಅಂತ ಕೇಳ್ತಾ ಇದ್ರು. ಹಾಗೆ ಕೇಳ್ತಾ ಇದ್ರು, ಏನಾದ್ರೂ ಗುಡ್ ನ್ಯೂಸ್ ಇದೆಯಾ ಅಂತ. ನಾನು ಹೇಳ್ತಾ ಇದ್ದೆ, ಅಕ್ಕ ಗುಡ್ ನ್ಯೂಸ್ ಇದ್ರೆ ಮೊದ್ಲು ನಿಮ್ಗೆ ಫೋನ್ ಮಾಡ್ತೀನಿ ಅಂತ. ನಮ್ಮ ಮನೆಯವರನ್ನು ತೋರ್ಸಿರ್ಲಿಲ್ಲ, ಹಾಯ್ ಮಾಡ್ರಿ. ಏನಂದ್ರೆ ಮನೆಯಲ್ಲಿ ಮಗ ಇಲ್ಲ ಅನ್ನೋದೇ ಬೇಜಾರು, ರೀಸನ್ ಅದೇ
ಹ್ಞೂ ಹ್ಞೂ.
ಅಲ್ಲ. ನಾನು ಅವತ್ತು ಅವ್ನು ಹೊರಡೋ ಹಿಂದಿನ ದಿನ ಹೇಳ್ತಾ ಇದ್ದೆ, ಮಗನೇ ನೀನು ಅಜ್ಜಿ ಮನೆಗೆ ಹೋಗ್ತಲ್ಲ, ನಾನು ಹೋಗಿ ಎಲ್ಲಾದ್ರೂ ಒಂದು 15 ದಿನ ಉಳ್ಕೊಂಡ್ ಬರ್ತೀನಿ ಅಂತ. ನನ್ನ ಹತ್ರ ಹೇಳ್ತಾ ಇದ್ದ, ನೀನ್ ಎಲ್ಲೂ ಹೋಗ್ಬೇಡ ಚಿಕ್ಕಮ್ಮ, ಮನೆ ಕಾಯೋರು ಯಾರು ನೀನು ಹೋದ್ರೆ, ಆಯಿ ಬಾಬಾರ್ ಇರ್ತಾರಲ್ವಾ, ನೀನು ಮನೆ ಕಾಯಿ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ ನನ್ಗೆ.
ಸಂಜೆಯ ಪ್ರಯಾಣ ಎಷ್ಟು ಚಂದ ಅಲ್ವಾ? ನನ್ಗಂತೂ ತುಂಬಾನೇ ಇಷ್ಟ. ಎಲ್ ನೋಡಿದ್ರು ಲೈಟ್ ಎಲ್ಲ ಹಾಕಿರ್ತಾರೆ. ಈ ರಸ್ತೆ ಬದಿನಲ್ಲಿರುವ ಲೈಟ್ ಕೂಡ ಹಾಗೇನೆ ಈ ಹೋಟೆಲ್ಗಳಿಗೆಲ್ಲ ತುಂಬಾ ಚಂದ ಲೈಟಿಂಗ್ಸ್ ಅನ್ನ ಹಾಕಿರ್ತಾರೆ. ಹಾಗೆ ನಾವಿವಾಗ ಹೊಳೆಗದ್ದೆ ಟೋಲ್ ಗೇಟ್ ಹತ್ರ ಇದೀವಿ. ನಾವು ಲೋಕಲ್ ಆದ್ರಿಂದ ನಮ್ಗೆ ಫ್ರೀ, ಈ ಹೊರಗಡೆಯವರಾದ್ರೆ ಅಮೌಂಟ್ ಕೊಡ್ಬೇಕಾಗತ್ತೆ. ಅವರು ಗಾಡಿ ನಂಬರ್ ಅನ್ನ ಟೈಪ್ ಮಾಡ್ಬಿಟ್ಟು ನೋಡಿ ನಮ್ಮನ್ನ ಆ ಕಡೆ ಬಿಡ್ತಾರೆ. ಇವಾಗಂತೂನು ಎಲ್ ನೋಡಿದ್ರು ಟೋಲ್ ಗೇಟ್ ಇದ್ದೇ ಇರತ್ತೆ ಪ್ರತಿಯೊಂದು ಊರಲ್ಲೂನು. ಈ ಪ್ಲೇಸ್ ಬಂದು ಹೊಳೆಗದ್ದೆ. ಸಂಜೆ ಆಗ್ತಾ ಇದ್ದ ಹಾಗೆ ಲಾರಿಗಳೆಲ್ಲ ಸಲಾಗಿ ನಿಂತ್ಕೊಂಡಿರತ್ತೆ. ಹಾಗೆ ನಾವಿವಾಗ ಗ್ಯಾಸ್ ಬಂಕ್ ಹತ್ರ ಬಂದ್ವಿ. ಅಳವೆಕೋಡಿ ಹತ್ರ ಇರುವಂತಹ ಗ್ಯಾಸ್ ಬಂಕ್ ಇದು. ಹೊನ್ನಾವರದಲ್ಲೇ ಒಂದಿದ್ರೆ ಎಷ್ಟು ಚೆನ್ನಾಗಿರತ್ತಲ್ವಾ. ನಾವು ಪ್ರತಿ ಬಾರಿ ಇಲ್ಲಿ ಬರುವಾಗ್ಲೂನು ಮಾತಾಡ್ಕೊಂಡ್ ಬರ್ತೀವಿ ಹಾಗೆ ಅಂತಾನೆ. ಹಾಗೆ ನಾನ್ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಎಲ್ಲಾದ್ರೂ ಒಂದ್ ಐಸ್ ಕ್ರೀಮ್ ಕೊಡ್ಸ್ರಿ ಅಂತ. ರಾತ್ರಿ ಬೇರೆ ಆಗಿತ್ತಲ್ವಾ, ಕೆಲವೊಂದ್ ಅಂಗಡಿಗಳೇ ಕಾಣಿಸ್ತಾ ಇರ್ಲಿಲ್ಲ. ಹಾಗೆ ಇಲ್ಲಿ ಒಂದು ಬೇಕರಿ ಇತ್ತು, ಬೋರ್ಡ್ ಬೇರೆ ಹಾಕಿಟ್ಟಿದ್ರು ಐಸ್ ಕ್ರೀಮ್ ಎಲ್ಲ ಇದೆ ಅಂತ. ಒಂದು ಚೋಕೋಬಾರ್ ತಂದ್ ಕೊಟ್ರು ನಮ್ಮ ಮನೆಯವರು. ಅವರಿಗೆ ಸ್ವಲ್ಪ ಶೀತ ಆಗಿತ್ತು, ಹಾಗಾಗಿ ಅವ್ರು ತಿನ್ಲಿಲ್ಲ. ನಾನಷ್ಟೇ ಚೋಕೋಬಾರ್ ತಿಂದಿದ್ದಾಯ್ತು. ಅಲ್ಲಿಂದ ಸೀದಾ ನಾವಿವಾಗ ARM ಗೆ ಬಂದ್ವಿ. ನನ್ಗೆ ಚಿಕ್ಕ ಪುಟ್ಟ ಎಲ್ಲ ಸ್ವಲ್ಪ ಗ್ರಾಸರೀಸ್ ಬೇಕಾಗಿತ್ತು ARM ಅಲ್ಲಿ ತಗೊಳ್ಳುವಂತದ್ದು, ಹಾಗಾಗಿ ARM ಕಡೆ ಬಂದಿದ್ದು. ಇದ್ ಬಂದು ಕ್ವಾಲಿಟಿ ಸರ್ಕಲ್.
ಕಾಲಿಟ್ರೆ ಅದು ಎಂತಾದ್ರು ಹಾಕತ್ತೆ ಮರೆ. ಹಾಕು ಮಾಡಿ.
ಶೆಟ್ರು.
ಇವ್ರು ಮೊದಲು ನಮ್ಮ ಮನೆ ಹತ್ರನೇ ಇದ್ರು.
ಇವಾಗ ವಿಡಿಯೋನಲ್ಲಿ ಮಾತಾಡಿದ್ರು ಅಲ್ವಾ, ಅವರು ಮುಂಚೆ ನಮ್ಮನೆಯ ಪಕ್ಕದಲ್ಲಿ ಒಂದು ಮನೆ ಇದೆ, ಅಲ್ಲಿ ಬಾಡಿಗೆಗಿದ್ರಂತೆ. ನಮ್ಮ ಮಾವ ಅವರು ಕೂಡ ಅವಾಗ ಅವಾಗ ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾ ಇದ್ರು. ಒಂದಿನ ARM ಅಲ್ಲಿ ನೋಡಿದಾಗ ಇವರು ಕೂಡ ಆಮೇಲೆ ಹೇಳಿದ್ರು, ನಮ್ಮನೆಯವರಿಗೆ ತುಂಬಾನೇ ಪರಿಚಯ, ನಮ್ಮ ಮನೆಯವರಿಗೆ ಅಂತಲ್ಲ ನಮ್ಮ ಮನೆಯಲ್ಲಿರೋ ಪ್ರತಿಯೊಬ್ಬರಿಗೂ ತುಂಬಾನೇ ಪರಿಚಯ ಅವರು. ಹಾಗೆ ವಿಡಿಯೋನಲ್ಲಿ ಮಾತಾಡ್ತಾ ಇದ್ರು ಕೂಡ. ನಾನು ಕೆಲವೊಂದು ಸಾಮಗ್ರಿನ ಲೋಕಲ್ ಶಾಪ್ ಅಲ್ಲೇ ತಗೊಳ್ತೀನಿ, ಮನೆ ಹತ್ರಕ್ಕಿರುವಂತಹ ಅಂಗಡಿನಲ್ಲೇ ಖರೀದಿ ಮಾಡ್ತೀನಿ. ಕೆಲವೊಂದು ಐಟಮ್ ಅನ್ನ ನಾನು ARM ಅಲ್ಲಿ ಖರೀದಿ ಮಾಡ್ತೀನಿ. ದೇವರಿಗೆ ಅರಿಶಿನ ಕುಂಕುಮ ಎಲ್ಲ ಬೇಕಾಗಿತ್ತು, ಪ್ಯಾಕೆಟ್ ಬರುತ್ತಲ್ವಾ, ಅದನ್ನ ತಗೊಂಡಿದ್ದಾಯ್ತು. ಹಾಗೇನೆ ನನ್ಗೆ ಗರಂ ಮಸಾಲ, ಈ ಚೋಲೆ ಮಸಾಲ ಎಲ್ಲ ಬೇಕಾಗಿತ್ತು. ಇವನ್ನೆಲ್ಲ ಗ್ರಾಸರೀಸ್ ಲಿಸ್ಟ್ ಅಲ್ಲಿ ಬರ್ದ್ರೆ ಏನ್ ಮಾಡ್ತಾರೆ ಗೊತ್ತಾ, ತೀರಾ ದೊಡ್ಡ ದೊಡ್ಡ ಪ್ಯಾಕೆಟ್ ಅನ್ನ ಕಳಿಸ್ಬಿಡ್ತಾರೆ. ಹಾಗಾಗಿ ನಾನು ARM ಅಲ್ಲಿ ಚಿಕ್ಕ ಚಿಕ್ಕ ಪ್ಯಾಕೆಟ್ ತಗೊಳ್ತೀನಿ. ನಾನು ಯಾವಾಗ್ಲೂ ಸ್ಪೈಸಸ್ ಹಾಕಿ ಅಡ್ಗೆ ಮಾಡ್ತೀನಿ ಅಂತ ಅಲ್ಲ, ಈ ಸಾಮಗ್ರಿ ಎಲ್ಲ ಹುರಿದ್ಬಿಟ್ಟು ರುಬ್ಬಿ ಅಡ್ಗೆ ಮಾಡ್ತೀನಿ ಅಲ್ವಾ, ಹಾಗಾಗಿ ತೀರಾ ದೊಡ್ಡ ದೊಡ್ಡ ಪ್ಯಾಕೆಟ್ ತಂದ್ರೆ ಖಾಲಿ ಆಗೋದಿಲ್ಲ ಅದು. ಹಾಗಾಗಿ ARMಗೆ ಹೋದಾಗ ಚಿಕ್ಕ ಪುಟ್ಟ ತಗೊಂಡ್ ಬರೋದು ಈ ಸ್ಪೈಸಸ್ ಪ್ಯಾಕೆಟ್ ಅನ್ನ. ನನ್ಗೆ ಲೈಸಾಲ್ ಬೇಕಾಗಿತ್ತು, ನೋಡ್ದೆ, ಆದ್ರೆ ಅಲ್ಲಿ ತೀರಾ ದೊಡ್ಡ ಬಾಟಲ್ ಆಗಿತ್ತು, ಚಿಕ್ಕ ಬಾಟಲ್ ಸಿಕ್ಕೇ ಇಲ್ಲ. ಇನ್ನ ತುಪ್ಪ ಹಾಗೆ ಶಾವ್ಗೆ ಎಲ್ಲ ತಗೊಂಡಿದ್ದಾಯ್ತು. ಬಿಸ್ಕೆಟ್ ನೋಡ್ತಾ ಇದ್ದೆ. ಸೀದಾ ಮನೆ ಕಡೆ ಪ್ರಯಾಣ. ರಾತ್ರಿ 8:05, ಇವಾಗ ತಾನೇ ಬಂದು ಕುತ್ಕೊಂಡಿದ್ದೀನಿ. 6:45ಗೆ ಮನೆಯಿಂದ ಹೊರಟಿದ್ದು, 8:05 ಆಯಿತು. ಇವತ್ತು ಧಾರಾವಾಹಿ ಮಿಸ್ ಆಯಿತು ನಂದು. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ನೋಡ್ತಾ ಇದ್ದೆ, ಇವತ್ತಿನ ದಿನ ಮಿಸ್ ಆಯಿತು, ಪರವಾಗಿಲ್ಲ. ಇವಾಗ ಮತ್ತೆ ರಾತ್ರಿ ಊಟಕ್ಕೇನು ರೆಡಿ ಮಾಡೋ ಕೆಲಸ ಇಲ್ಲ ನನಗೆ. ಏನಕ್ಕೆ ಅಂತಂದರೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿರೋದೇ ಇದೆ, ಅದೇ ಬಿಸಿ ಮಾಡಿ ಊಟ ಮಾಡೋದು. ಇನ್ನು ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.